ಎಸ್ ಎಂ ಕೃಷ್ಣ ಇನ್ನಿಲ್ಲ. ತೊಂಬತ್ತೆರಡರ ಹರೆಯದ ಶಿಸ್ತುಬದ್ಧ ರಾಜಕಾರಣಿ, ಶುದ್ಧ ರಾಜಕಾರಣಿ, ವರ್ಣರಂಜಿತ ರಾಜಕಾರಣಿಯನ್ನ ಇಂದು ಕರುನಾಡು ಕಳ್ಕೊಂಡಿದೆ. ಮಂಡ್ಯದ ಮದ್ದೂರಿನ ಸೋಮನಹಳ್ಳಿಯಲ್ಲಿ ಜನಿಸಿದ ಎಸ್ ಎಂ ಕೃಷ್ಣ ಅವರು ಆಧುನಿಕ ದೃಷ್ಟಿಕೋನವನ್ನು ಹೊಂದಿರುವ ವರ್ಚಸ್ವಿ ನಾಯಕರಾಗಿದ್ದರು. ತಮ್ಮ ಆಡಳಿತ ಕೌಶಲ್ಯ ಮತ್ತು ವಿಶಿಷ್ಟ ದೃಷ್ಟಿಕೋನದಿಂದ ದೇಶದ ರಾಜಕೀಯ ಕ್ಷೇತ್ರದಲ್ಲಿ ತಮ್ಮದೇ ಆದ ಸ್ಥಾನವನ್ನು ಕೂಡ ಸೃಷ್ಟಿಸಿದರು. ವಿದೇಶಾಂಗ ಸಚಿವರಾಗಿ, ಮಹಾರಾಷ್ಟ್ರ ರಾಜ್ಯಪಾಲರಾಗಿ, ಕರ್ನಾಟಕದ ಮುಖ್ಯಮಂತ್ರಿಯಾಗಿ, ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಮತ್ತು ಕರ್ನಾಟಕ ಸರ್ಕಾರದಲ್ಲಿ ಸಚಿವರಾಗಿ ತಮ್ಮ ವೃತ್ತಿ ಜೀವನದುದ್ದಕ್ಕೂ ಹಲವಾರು ಪ್ರಮುಖ ಸ್ಥಾನಗಳನ್ನು ಹೊಂದಿದ್ದ ಮುತ್ಸದ್ದಿ ರಾಜಕಾರಣಿ. ವರ್ಣರಂಜಿತ ರಾಜಕಾರಣಿಯ ಹೆಜ್ಜೆ ಗುರುತುಗಳನ್ನು ನೋಡೋದಾದ್ರೆ, ಕರ್ನಾಟಕದಲ್ಲಿ I T ಮತ್ತು ಬಿಟಿ ಕೈಗಾರಿಕೆಗಳ ಬೆಳವಣಿಗೆಗೆ ಬಲವಾದ ಅಡಿಪಾಯವನ್ನು ಹಾಕಿದವರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬ್ರ್ಯಾಂಡ್ ಬೆಂಗಳೂರನ್ನ ನಿರ್ಮಿಸಲು ಯಶಸ್ವಿಯಾದವರು. ಜಾತಿ ರಾಜಕಾರಣದ ಸಮಯದಲ್ಲಿ ಅಭಿವೃದ್ಧಿಯ ಮೇಲೆ ಕೇಂದ್ರೀಕರಿಸಿದ ಸುಧಾರಣವಾದಿ ಐಕಾನ್ ಎಂಬ ಖ್ಯಾತಿಯನ್ನ ಕೂಡ ಗಳಿಸಿದ ಕೀರ್ತಿ ಅವರಿಗಿದೆ. ಮಂಡ್ಯ ಜಿಲ್ಲೆಯ ಸೋಮನಹಳ್ಳಿಯ ರೈತ ಕುಟುಂಬದಲ್ಲಿ ಜನಿಸಿದ ಶ್ರೀ ಕೃಷ್ಣ ವಿದ್ಯಾರ್ಥಿ ವೇತನವನ್ನ ಪಡೆಯುವ ಮೂಲಕ ಯುಎಸ್ನಲ್ಲಿ ಕಾನೂನು ಸ್ನಾತಕೋತ್ತರ ಪದವಿ ಓದಿದರು. ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅವರು ಅಮೆರಿಕಾದಿಂದ ಹಿಂದಿರುಗಿದ ನಂತರ ಹಿರಿಯ ಮತ್ತು ಪ್ರಭಾವಿ ರಾಜಕಾರಣಿ ಎಚ್ ಕೆ ವೀರಣ್ಣಗೌಡರನ್ನ ಸೋಲಿಸುವ ಮೂಲಕ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮದ್ದೂರಿನಿಂದ ವಿಧಾನಸಭೆಗೆ ಪ್ರವೇಶಿಸಿದಾಗ ಇದು ಅವರ ರಾಜಕೀಯ ಜೀವನವನ್ನು ಪ್ರಾರಂಭಿಸಲು ಮೊದಲ ವೇದಿಕೆಯಾಯಿತು. ತಮ್ಮ ಸುಮಾರು ಐದು ದಶಕಗಳ ರಾಜಕೀಯ ಜೀವನದಲ್ಲಿ ಶ್ರೀ ಕೃಷ್ಣ ಅವರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಂತಹ ಸಾಂಸ್ಥಿಕ ಜವಾಬ್ದಾರಿಗಳನ್ನು ನಿರ್ವಹಿಸೋದರ ಜೊತೆಗೆ ಲೋಕಸಭೆ, ರಾಜ್ಯಸಭೆ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಾಗಿ ಸೇವೆ ಸಲ್ಲಿಸಿದರು. ಇನ್ನು ಅವರ ಸವಾಲುಗಳ ಸರಣಿಯನ್ನು ನೋಡೋದಾದ್ರೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರವರೆಗೆ ಕರ್ನಾಟಕದ ಮುಖ್ಯಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಕನ್ನಡ ಮಾತೆಯ ಆರಾಧ್ಯ ದೈವ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಅರಣ್ಯ ದರೋಡೆಕೋರ ವೀರಪ್ಪನಿಂದ ಅಪಹರಣ ಮಾಡಿದ್ದು, ಸತತ ಮೂರು ವರ್ಷಗಳ ಕಾಲ ರಾಜ್ಯವನ್ನು ಆವರಿಸಿದ ಭೀಕರ ಮತ್ತು ಬರ ಮತ್ತು ಹಂಚಿಕೆಯ ವಿವಾದ ಸೇರಿದಂತೆ ಹಲವಾರು ಸವಾಲುಗಳು ಮತ್ತು ಬಿಕ್ಕಟ್ಟುಗಳನ್ನು ಎದುರಿಸಿದರು. ತಮಿಳುನಾಡಿಗೆ ಕಾವೇರಿ ನೀರು ಹರಿಸುವ ಕಾನೂನು ಸವಾಲು ಹಿಮಪಾತವಾಗಿತ್ತು. ಆದರೆ ಎಲ್ಲ ಸವಾಲುಗಳನ್ನು ನಿಭಾಯಿಸಿ ಕರ್ನಾಟಕವನ್ನ, ವಿಶೇಷವಾಗಿ ಬೆಂಗಳೂರನ್ನ ಜಾಗತಿಕ ಭೂಪಟದಲ್ಲಿ ಇರಿಸಲು ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಂಡ ಕೀರ್ತಿ ಶ್ರೀಕೃಷ್ಣ ಅವರಿಗೆ ಸಲ್ಲುತ್ತೆ. ಇನ್ನು ಎರಡ್ ಸಾವಿರದ ನಾಲ್ಕರಲ್ಲಿ ಬರಗಾಲದ ನಡುವೆ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಅವರ ಪಕ್ಷ ಸೋಲು ಕಾಣಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಅವರನ್ನ ಮಹಾರಾಷ್ಟ್ರಕ್ಕೆ ರಾಜ್ಯಪಾಲರನ್ನಾಗಿ ನೇಮಕ ಮಾಡಿ ನಂತರದಲ್ಲಿ ಅವರನ್ನ ವಿದೇಶಾಂಗ ಸಚಿವರನ್ನಾಗಿ ಮಾಡುತ್ತೆ. ಎರಡ್ ಸಾವಿರದ ನಾಲ್ಕರ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮ ಪಕ್ಷ ಏನಾದರೂ ಗೆದ್ದಿದ್ರೆ ಶ್ರೀಕೃಷ್ಣ ಅವರು ಪ್ರಧಾನಿ ಹುದ್ದೆಯ ರೇಸ್ನಲ್ಲಿ ಇರ್ತಿದ್ರು ಅಂತ ರಾಜಕೀಯ ಪಡಸಾಲೆಯಲ್ಲಿ ಮುಖಂಡರು ಮಾತಾಡಿದ್ದೂ ಕೂಡ ಇದೆ. ಇದನ್ನ ಸ್ವತಃ ಎಸ್ ಎಂ ಕೃಷ್ಣ ಅವರು ಸ್ಮೃತಿ ವಾಹಿನಿ ಎಂಬ ತನ್ನ ಜೀವನ ಚರಿತ್ರೆಯಲ್ಲಿ ಒಪ್ಪಿಕೊಂಡಿದ್ದಾರೆ. ಇನ್ನು ಜಲಸಂವರ್ಧನೆ ಯೋಜನೆಯಡಿ ಕೆರೆಗಳ ಪುನಶ್ಚೇತನ, ಸಹಕಾರಿ ಸಂಸ್ಥೆಗಳ ಸದಸ್ಯರಿಗೆ ಯಶಸ್ವಿನಿ ಆರೋಗ್ಯ ವಿಮಾ ಯೋಜನೆ, ಸರ್ಕಾರಿ ಶಾಲಾ ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನದ ಊಟ, ಭೂ ದಾಖಲೆಗಳ ಡಿಜಿಟಲೀಕರಣ, ಅಂದ್ರೆ ಆ್ಯಪ್ಗಳ ಜ್ಞಾನವೇ ಇಲ್ಲದ ಆ ಸಂದರ್ಭದಲ್ಲಿ ಭೂಮಿ ಎಂಬ ಆ್ಯಪ್ ಪರಿಚಯ ಮಾಡಿದರು. ವಸತಿ ಸೇರಿದಂತೆ ಗ್ರಾಮೀಣ ಪ್ರದೇಶಗಳಿಗೆ ಹಲವಾರು ಮಹತ್ವದ ಯೋಜನೆಗಳನ್ನು ಕೈಗೆತ್ತಿಕೊಂಡ ಅವರು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಆಕ್ರಮಣಕಾರಿಯಾಗಿ ಹೋದ ಎನ್ ವೆಂಕಟಾಚಲ ಅವರನ್ನ ಲೋಕಾಯುಕ್ತರನ್ನಾಗಿ ನೇಮಿಸುವ ಮೂಲಕ ಕರ್ನಾಟಕದ ಲೋಕಾಯುಕ್ತ ಸಂಸ್ಥೆಯನ್ನ ಬೆಳಕಿಗೆ ತಂದರು. ಎಸ್ ಎಂ ಕೃಷ್ಣ ಅವರು ಎಷ್ಟೋ ನಾಯಕರನ್ನ ಗುರುತಿಸುವ ಕೆಲಸ ಮಾಡಿದ್ರು. ಅದರಲ್ಲಿ ಡಿ ಕೆ ಶಿವಕುಮಾರ್ ಒಬ್ರು. D K Shivakumar S M ಕೃಷ್ಣರನ್ನ ಗುರುವಾಗಿ ಕೂಡ ಸ್ವೀಕಾರ ಮಾಡಿದ್ರು. ಇನ್ನು ಕೃಷ್ಣರ ರಾಜಕೀಯ ದಿನಗಳಲ್ಲಿ ವಿದೇಶಾಂಗ ವ್ಯವಹಾರಗಳ ಸಚಿವ ಸ್ಥಾನದಿಂದ ಕೆಳಗಿಳಿದ ನಂತರ ಶ್ರೀಕೃಷ್ಣ ಅವರು ಕಾಂಗ್ರೆಸ್ನೊಂದಿಗಿನ ಸುಮಾರು ಐದು ದಶಕಗಳ ಸಂಬಂಧವನ್ನ ಕಳಚಿ ರಾಜಕೀಯ ವೃತ್ತಿ ಜೀವನದ ಅಂತ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಸೇರಿದ್ರು. ಅವರ ಅಳಿಯ ಮತ್ತು ಕೆಫೆ ಕಾಫಿ ಡೇ ಸಂಸ್ಥಾಪಕ ವಿ ಜಿ ಸಿದ್ಧಾರ್ಥ್ ಆರ್ಥಿಕ ಬಿಕ್ಕಟ್ಟಿನಲ್ಲಿ ಸಿಲುಕಿ ತಮ್ಮ ಜೀವನವನ್ನು ಕೊನೆಗೊಳಿಸಿದ್ರು. ಆ ಸಂದರ್ಭದಲ್ಲಿ ಶ್ರೀ ಎಸ್ ಎಂ ಕೃಷ್ಣ ಅವರು ತಮ್ಮ ಜೀವನದ ಮುಸ್ಸಂಜೆಯಲ್ಲಿ ವೈಯಕ್ತಿಕ ದುರಂತಕ್ಕೆ ಸಾಕ್ಷಿಯಾಗಬೇಕಾಯಿತು. ಇನ್ನು ರಾಮಕೃಷ್ಣ ಆಶ್ರಮದ ಪ್ರಭಾವ ಕೂಡ ಎಸ್ ಎಂ ಕೆ ಅವರಿಗಿತ್ತು. ಅವರ ವ್ಯಕ್ತಿತ್ವಕ್ಕೆ ರಾಮಕೃಷ್ಣ ಆಶ್ರಮ ಪ್ರಭಾವ ಬೀರಿತ್ತು. ವಿಶೇಷವಾಗಿ ಚಿಕ್ಕ ವಯಸ್ಸಿನಲ್ಲಿ ಮೈಸೂರಿನ ಆಶ್ರಮ ವಿದ್ಯಾರ್ಥಿ ನಿಲಯದಲ್ಲಿ ಆರನೇ ತರಗತಿಯಿಂದ ದ್ವಿತೀಯ ಪಿ ಯುವರೆಗೆ ಓದುತ್ತಿದ್ದ ಸಂದರ್ಭದಲ್ಲೇ ಆಶ್ರಮದ ಸಂಪರ್ಕಕ್ಕೆ ಬಂದಿದ್ರಿಂದ ಅವರಿಗೆ ಹೆಸರುವಾಸಿಯಾದ ಶಿಸ್ತು ಅವರ ಮೈಗೂಡಿತ್ತು ಅಂತ ಹೇಳಬಹುದು. ಎಸ್ ಎಂ ಕೃಷ್ಣ ಅವರಿಗೆ ಟೆನ್ನಿಸ್ ಮೇಲೆ ಎಲ್ಲಿಲ್ಲದ ಪ್ರೀತಿ ಇತ್ತು. ಮುಖ್ಯಮಂತ್ರಿಯಾಗಿದ್ದಾಗಲೂ ಕೂಡ ವಾರಕ್ಕೆ ಎರಡರಿಂದ ಮೂರು ಬಾರಿ ಟೆನ್ನಿಸ್ ಕೋರ್ಟ್ಗೆ ಭೇಟಿ ನೀಡ್ತಿದ್ರು. ಟೆನ್ನಿಸ್ ತಮ್ಮ ದೇಹಕ್ಕೆ ವ್ಯಾಯಾಮವನ್ನು ನೀಡುವ ಕ್ರೀಡೆಯಾಗಿ ಅಷ್ಟೇ ಅಲ್ಲ, ರಾಜಕೀಯ ಒತ್ತಡವನ್ನು ಕೂಡ ನಿವಾರಿಸುವ ಸಾಧನವಂತ ಪರಿಗಣಿಸಿದ್ರು. ಟೆನ್ನಿಸ್ ಆಡುವ ಹವ್ಯಾಸ ಅವರನ್ನ ಉತ್ತಮ ಸ್ಥಿತಿಯಲ್ಲಿಟ್ಟಿತ್ತು. ಅಂತೆಯೇ ಕೂಡ ಅವರಿಗೆ ಸಂಗೀತ ನೆಚ್ಚಿನ ಹವ್ಯಾಸಗಳಲ್ಲಿ ಒಂದಾಗಿತ್ತು. ರಾಜಕೀಯ ಒತ್ತಡದ ಸಮಯದಲ್ಲಿ ಸಂಗೀತದಲ್ಲಿ ಸಾಂತ್ವನವನ್ನು ಕಂಡುಕೊಳ್ತಾ ಇದ್ರು. M S Subbulakshmi, Bhimsen Joshi, Gangubai Hangal, Mallikarjuna Mansur, T Chowdaiah, Lalgudi Jayaraman ಅವರಂತಹ ದಿಗ್ಗಜ ಸಂಗೀತಗಾರರ ಕಚೇರಿಗಳಲ್ಲಿ ಪಾಲ್ಗೊಳ್ಳಲು ಚೆನ್ನೈ, ಪುಣೆ, ಭೋಪಾಲ್ ಮತ್ತು ಜೈಪುರದವರೆಗೆ ಪ್ರಯಾಣವನ್ನು ಕೂಡ ಬೆಳೆಸಿದ್ರು.
ಇನ್ನು ಪರಿಶುದ್ಧ ಡ್ರೆಸ್ಸಿಂಗ್ ಸೆನ್ಸ್ ಹೆಸರುವಾಸಿಯಾಗಿದ್ದ ಅಪರೂಪದ ರಾಜಕಾರಣಿಯಾಗಿದ್ರು ಎಸ್ ಎಂ ಕೆ. ಸಾಂಪ್ರದಾಯಿಕ ಪಂಚೆ ಮತ್ತು ಜುಬ್ಬಾ ತೊಡ್ತಾ ಇದ್ರು. ಸಂದರ್ಭಕ್ಕೆ ತಕ್ಕನಾಗಿ ಪರಿಶುದ್ಧವಾಗಿ ಉಡುಗೆ ತೊಡ್ತಾ ಇದ್ರು. ಅದೇ ರೀತಿ ರಾಜಕೀಯ ವಿರೋಧಿಗಳನ್ನ ಟೀಕಿಸುವಾಗಲೂ ಕೂಡ ಕಟುವಾದ ಪದಗಳನ್ನ ಬಳಸದ ಮೃದು ಸ್ವಭಾವದ ಸಜ್ಜನರಾಗಿದ್ರು. ಅದೇ ಸಮಯದಲ್ಲಿ ಅವರು ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲೂ ಪಾಂಡಿತ್ಯವನ್ನು ಹೊಂದಿದ್ದ ಉತ್ತಮ ವಾಗ್ಮಿಯಾಗಿದ್ದ ಅವರು ಇತಿಹಾಸದ ಬಗ್ಗೆ ಉತ್ತಮ ಜ್ಞಾನವನ್ನು ಕೂಡ ಹೊಂದಿದ್ರು. ಎಸ್ ಎಂ ಕೃಷ್ಣ ಅವರು ಶಾಸಕರಾದ ನಂತರವೂ ಕಾನೂನು ಕಾಲೇಜಿನಲ್ಲಿ ಕಾನೂನು ಬೋಧನೆಯನ್ನ ಮಾಡ್ತಾ ಇದ್ರು. ಹೀಗೆ ರಾಜಕಾರಣದ ಮಹತ್ವದ ದಿನಗಳಲ್ಲಿ ತಮ್ಮದೇ ಛಾಪು ಮೂಡಿಸಿದ ಕರ್ನಾಟಕದ ಧುರೀಣ ರಾಜಕೀಯ ಮುತ್ಸದ್ದಿ, ಗ್ರಾಮೀಣ ಬದುಕಿಗೆ ಚೈತನ್ಯ ನೀಡಿ, ಬೆಂಗಳೂರಿಗೆ ಡಿಜಿಟಲ್ ಸ್ಪರ್ಶ ನೀಡಿ ಕರ್ನಾಟಕದ ಆರ್ಥಿಕ ವ್ಯವಸ್ಥೆಯನ್ನು ಸುಭದ್ರಗೊಳಿಸಿದ ರಾಜಕೀಯ ಗಾರುಡಿಗ ಎಸ್ ಎಂ ಕೃಷ್ಣ ನಮ್ಮೆಲ್ಲರನ್ನ ಅಗಲಿದ್ದಾರೆ. ಭಗವಂತ ಅವರ ಆತ್ಮಕ್ಕೆ ಶಾಂತಿ ನೀಡಲಿ ಅಂತ ಪ್ರಾರ್ಥಿಸೋಣ.